ನಮಸ್ಕಾರ, ನಾನು ರೂಪ ಹಾಸನ, ಲೇಖಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇವತ್ತು ಪರಿಸರಕ್ಕೆ ಸಂಬಂಧಿಸಿದ ಹಾಗೆ ನಾವು ಒಂದು ವೈಪರೀತ್ಯದ ಕಾಲಘಟ್ಟದಲ್ಲಿ ನಿಂತ್ಕೊಂಡಿದ್ದೀವಿ. ಇವತ್ತು ಹವಾಮಾನ ತುರ್ತು ಪರಿಸ್ಥಿತಿ ಅಥವಾ ಪರಿಸರ ತುರ್ತು ಪರಿಸ್ಥಿತಿಯನ್ನು ಎದುರಿಸುವಂಥ ಕಾಲಘಟ್ಟಕ್ಕೆ ಬಂದು ತಲುಪಿದ್ದೀವಿ. ಎಲ್ಲವೂ ಅಕಾಲವಾಗಿ ನಡೀತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ವಿಪರೀತ ಮಳೆ, ವಿಪರೀತ ಚಳಿ, ವಿಪರೀತ ಸೆಕೆ, ಎಲ್ಲವೂ ವಿಪರೀತವಾಗಿ ನಡೀತಾ ಇರುವಂತಹ, ಒಂದು ಕಡೆ ಪ್ರವಾಹ, ಒಂದು ಕಡೆ ಭೂಕಂಪ, ಹೀಗೆ ಹಲವು ರೀತಿಯಾದಂತಹ ವೈಪರೀತ್ಯಗಳು ಪರಿಸರಕ್ಕೆ ಸಂಬಂಧಿಸಿದಂತೆ ನಡೀತಾ ಇರೋದನ್ನು ನಾವು ದಿನನಿತ್ಯ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ವಿಶ್ವಾದ್ಯಂತ ಈ ಪರಿಸ್ಥಿತಿಯನ್ನು ಇವತ್ತು ಎದುರಿಸ್ತಾ ಇದ್ದೀವಿ. ಇದೆಲ್ಲಕ್ಕೂ ಮುಖ್ಯವಾದ ಕಾರಣ ನಾವು ಪರಿಸರವನ್ನು ಗಮನಿಸಬೇಕಾದಷ್ಟು ಗಮನಿಸಲಿಲ್ಲ, ಅದಕ್ಕೆ ಕೊಡಬೇಕಾದಂಥ ಆದ್ಯತೆಯನ್ನು ಕೊಡಲಿಲ್ಲ ಮತ್ತು ಅದನ್ನು ಕೇಂದ್ರೀಕರಿಸಿ ನಮ್ಮ ಬದುಕನ್ನು ರೂಪಿಸ್ಕೊಳ್ಳಿಲ್ಲ. ಮನುಷ್ಯನ ಕೇಂದ್ರೀಕರಿಸ್ಕೊಂಡು ನಾವು ಪರಿಸರವನ್ನು ನಮಗೆಷ್ಟು ಬೇಕೋ ಅದರ ಪ್ರಕೃತಿಯ ಎಲ್ಲವನ್ನು ನಾವು ಲೂಟಿ ಹೊಡಿತಾ ಬಂದಿದ್ದರಿಂದ ಇವತ್ತು ಈ ಹಂತಕ್ಕೆ ನಾವೆಲ್ಲ ಬಂದು ನಿಂತಿದ್ದೀವಿ. ಆದರೆ ಪರಿಸರ ಪ್ರಿಯರು ತಮ್ಮ ತಮ್ಮ ಹಂತದಲ್ಲಿ ತಮಗೇನಾಗುತ್ತೋ ತಮ್ಮ ಕೆಲಸಗಳನ್ನು ಮಾಡ್ತಾ, ಚಿಂತನೆಯನ್ನು ಮಾಡ್ತಾ, ಬರವಣಿಗೆಯನ್ನು ಮಾಡ್ತಾ, ಹೋರಾಟಗಳನ್ನ ಮಾಡ್ತಾ, ಪರಿಸರ ಪರವಾದಂತಹ ಸಂಘಟನೆಗಳನ್ನು ಕಟ್ಕೊಳ್ತಾ ಹಲವಾರು ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾನೇ ಬರ್ತಿದ್ದಾರೆ. ಆದರೆ ಇದು ಸಮುದ್ರದಲ್ಲಿ ಒಂದು ಮರಳು ಕಣದಷ್ಟೂ ಸಾಕಾಗೋದಿಲ್ಲ. ಮತ್ತು ನಾವು ಬಿಡಿ ಬಿಡಿಯಾಗಿ ಅಲ್ಲಲ್ಲೇ ಚದುರಿದ ಹಾಗೆ ಕೆಲಸ ಮಾಡಿದ್ರೆ ಅದು ನಾವು ಕೇಂದ್ರೀಕರಿಸಿ ಸರ್ಕಾರಕ್ಕೆ ನಮ್ಮ ಪರಿಸರ ಪರವಾದಂಥ ದನಿಯನ್ನು ಮುಟ್ಟಿಸೋದಕ್ಕೂ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಇದೇ ಏಪ್ರಿಲ್ 12ಕ್ಕೆ ಕರ್ನಾಟಕದಾದ್ಯಂತ ಬೇರೆ ಬೇರೆ ಕಡೆ ಚದರಿದಂತೆ ಕೆಲಸ ಮಾಡ್ತಾ ಇರುವಂಥ, ಚಿಂತನೆಗಳನ್ನು ಮಾಡ್ತಾ ಇರುವಂಥ, ಹೋರಾಟದಲ್ಲಿ ತೊಡಗಿರುವಂತಹ ಮತ್ತು ಬರವಣಿಗೆ ಬೇರೆ ಬೇರೆ ರೀತಿಯಾದಂಥ ಪರಿಸರ ಪರವಾದಂತಹ ಚಟುವಟಿಕೆಗಳಲ್ಲಿ ತೊಡಗಿದಂತಹ ಎಲ್ಲರನ್ನೂ ಒಗ್ಗೂಡಿಸಿ ಪರಿಸರಕ್ಕಾಗಿ ನಾವು ಅನ್ನುವಂಥ ಒಂದು ಒಕ್ಕೂಟವನ್ನು ಸ್ಥಾಪನೆ ಮಾಡಲಾಗ್ತಾ ಇದೆ. ಇದರ ಮೂಲಕ ಸರ್ಕಾರಗಳಿಗೆ ಚುರುಕನ್ನು ಮುಟ್ಟಿಸ್ಬೇಕಾಗಿರುವಂತಹ ಮತ್ತು ಅವು ತುಂಬ ನಿಷ್ಠುರವಾದಂತಹ ನೀತಿ ನಿಯಮ ಮತ್ತು ಕಾನೂನುಗಳನ್ನು ರೂಪಿಸೋದಷ್ಟೇ ಅಲ್ಲ, ಅದನ್ನು ಅನುಷ್ಠಾನವನ್ನೂ ಮಾಡಬೇಕು ಅಂತ ಹಕ್ಕೊತ್ತಾಯವನ್ನು ಮಾಡೋದು ಕೂಡ ಈ ಪರಿಸರಕ್ಕಾಗಿ ನಾವು ಸಂಘಟನೆಯ ಆದ್ಯತೆಯಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಒಕ್ಕೂಟ 12ನೇ ತಾರೀಕು ಪರಿಸರಕ್ಕಾಗಿ ನಾವು ಒಕ್ಕೂಟ ಇದೇ ಏಪ್ರಿಲ್ 12ಕ್ಕೆ ಉದ್ಘಾಟನೆಗೊಳ್ತಾ ಇದೆ. ನಾವೆಲ್ಲರೂ ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ ಅಂತ ಹಾರೈಸ್ತೀನಿ. ನಮಸ್ಕಾರ.